ಓಂ ಶ್ರೀ ಗುರು ರಾಘವೇಂದ್ರಾಯ ನಮಃ. Hi friends, welcome back to my channel. ನಾನು ಚೆನ್ನಾಗಿದ್ದೀನಿ, ನೀವೆಲ್ಲರೂ ಹೇಗಿದ್ದೀರಾ? ಇವತ್ತು ರಾಯರ ಆರಾಧನೆಯ ಮೂರನೇ ದಿವಸ ಇದೆ. ಇವತ್ತು ನಮ್ಮ ಮನೆಯಲ್ಲಿ ಯಾವ ಥರ ದೇವ್ರ ಪೂಜೆ ಮಾಡ್ತೀನಿ ಅಂತ ಇವತ್ತಿನ ವಿಡಿಯೋದಲ್ಲಿ ತೋರಿಸ್ತೀನಿ. ಮೊದಲಿಗೆ ಪೂಜೆ ಮಾಡೋಕ್ಕಿಂತ ಮುಂಚೆ ಕೈಯಲ್ಲಿ ಕೈ ತುಂಬ ಬಳೆ ಹಾಕ್ಕೊಂಡು ದೇವ್ರ ಪೂಜೆ ಮಾಡಿದ್ರೆ ಚೆನ್ನಾಗಿರುತ್ತೆ ಅಂತ ಕೈಯಲ್ಲಿ ಕೈ ಬಳೆ ಹಾಕ್ಕೊಂಡೆ. ಅದಾದಮೇಲೆ ಹೊರಗಡೆ ಗೇಟ್ಗೆ ನೀರು ಹಾಕಿ ಒಂದು ಚಂದವಾದ ರಂಗೋಲಿ ಬಿಟ್ಟೆ. ಆಮೇಲೆ ಗಿಡಗಳಿಗಾಗಿರೋ ಹೂಗಳೆಲ್ಲ ಬಿಡಿಸ್ಕೊಂಡು ಬಂದು ದೇವ್ರ ಪೂಜೆಗೆ ರೆಡಿ ಮಾಡಿದೆ. ನೋಡಿ ಸ್ನೇಹಿತರೆ, ದೇವ್ರ ಪೂಜೆ ಎಲ್ಲ ಮುಗಿಸಿದ್ದೀನಿ. ಇವಾಗ ಮಂಗಳಾರತಿ ಮಾಡ್ತಾಯಿದ್ದೀನಿ. ಯಾವ ಥರ ದೇವ್ರ ಪೂಜೆ ಮಾಡಿದ್ದೀನಿ ಅಂತ ತೋರಿಸ್ತೀನಿ ನೋಡಿ. ಈ ಥರ ಸಿಂಪಲ್ಲಾಗಿ ದೇವ್ರ ಮನೆ ಪೂಜೆ ಮಾಡಿದ್ದೀನಿ. ಇವಾಗ ಶ್ರಾವಣ ಆಗಿರೋದ್ರಿಂದ ದೇವರಿಗೆ ಬಿಲ್ವಪತ್ರೆನೂ ಹಚ್ಚಿದ್ದೀನಿ. ಹಾಗೆಯೇ ಇಲ್ಲಿ ನೋಡಿ ರಾಯರ ಪೂಜೆ. ರಾಯರಿಗೆ ಇವತ್ತು ತುಳಸಿ ಹಾರ ಮತ್ತು ದಾಸವಾಳದ ಹೂ ಹಚ್ಚಿದ್ದೀನಿ. ತುಪ್ಪದ ದೀಪ ಹಚ್ಚಿದ್ದೀನಿ. ನೋಡಿ, ಇದು ತುಪ್ಪದ ದೀಪ. ರಾಯರಿಗೋಸ್ಕರನೇ ಅಂತ ಈ ದೀಪ ಹಚ್ತೀನಿ. ಈ ಥರ ನಾನು ರಾಯರ ಆರಾಧನೆ ಮಾಡಿ ಪೂಜೆ ಮಾಡಿದ್ದೀನಿ. ಇವಾಗ ನಾನು ಕರ್ಪೂರ ಬೆಳಗ್ತೀನಿ ದೇವರಿಗೆ. ನಾನು ಚಿಕ್ಕವಳಾಗಿರ್ಬೇಕಾದ್ರೆ ಅಂದ್ಕೊಂಡಿದ್ದೆ, ಜೀವನದಲ್ಲಿ ದುಡ್ಡಿರಬೇಕು, ದುಡ್ಡಿದ್ದರೆ ಏನು ಬೇಕಾದರೂ ತೊಗೊಳ್ಬೋದು, ಏನು ಬೇಕಾದರೂ ಸಾಧನೆ ಮಾಡ್ಬೋದು ಅಂತ ಅಂದ್ಕೊಂಡಿದ್ದೆ. ಆದರೆ ನಿಜ ಅಲ್ಲ ಅದು. ಜೀವನಕ್ಕೆ ಅನಿವಾರ್ಯ ಅಷ್ಟೇ ದುಡ್ಡು. ದುಡ್ಡಿಂದ ನಾವು ಎಲ್ಲ ಮಾಡ್ಬೋದು, ದುಡ್ಡಿಂದ ನಾವು ಎಲ್ಲ ಕೊಂಡ್ಕೊಳ್ಳೋದು ಅಂತ ಅನ್ನೋದು ತಪ್ಪು. ಯಾಕಂದರೆ ಕೆಲವೊಂದು ಸಾರಿ ದುಡ್ಡು ಎಷ್ಟೇ ಇದ್ರೂ ದುಡ್ಡು ಕೆಲ್ಸಕ್ಕೆ ಬರಲ್ಲ. ದುಡ್ಡು ಯಾರ ಹತ್ರ ಇರಲ್ವೋ ಅವ್ರಿಗೆ ಅನಿಸುತ್ತೆ ದುಡ್ಡಿದ್ದರೆ ನಾವು ಏನು ಬೇಕಾದರೂ ಕೊಂಡ್ಕೊಳ್ಬೋದು ಅಂತ. ಯಾರ ಹತ್ರ ದುಡ್ಡಿರುತ್ತೆ ಅವ್ರಿಗೆ ಗೊತ್ತಿರುತ್ತೆ ದುಡ್ಡಿಂದ ಎಲ್ಲನೂ ಕೊಂಡ್ಕೊಳ್ಳೋಕ್ಕಾಗಲ್ಲ. ದುಡ್ಡು ಇರುತ್ತೆ ಅಷ್ಟೇ, ಆದರೆ ದುಡ್ಡಿಂದ ಎಲ್ಲ ಕೆಲಸ ಮಾಡ್ಬೋದು, ಎಲ್ಲನೂ ಕೊಂಡ್ಕೊಳ್ಬೋದು ಅಂತ ಆಗಲ್ಲ ಅಂತ ದುಡ್ಡು ಇರೋರಿಗೆ ಗೊತ್ತಿರುತ್ತೆ. ಹಾಗೆಯೇ ನಾನು ದೇವರಿಗೆ ಮಂಗಳಾರತಿ ಮಾಡಿ ಗಂಧದ ಕಡ್ಡಿ ಬೆಳಗಿ ಹೊರಗಡೆ ತುಳಸಿ ಗಿಡಕ್ಕೆ ಗಂಧದ ಕಡ್ಡಿನೂ ಹಚ್ಚಿ ಮನೆ ಒಳಗಡೆ ಬಂದು ದೇವರ ಆರಾಧನೆ ಅಂದರೆ ದೇವರ ಜಪ ಮಾಡಿದೆ. ರಾಘವೇಂದ್ರ ಸ್ವಾಮಿ ಓಂ ಶ್ರೀ ಗುರು ರಾಘವೇಂದ್ರಾಯ ನಮಃ ಅಂತ ಜಪ ಮಾಡಿದೆ.
ನಾವು ಎಷ್ಟೇ ಪೂಜೆ ಮಾಡಿದ್ರೂ, ಎಷ್ಟೇ ಒಳ್ಳೆಯ ಕೆಲಸ ಮಾಡಿದ್ರೂ ನಮ್ಮ ಪೂರ್ವ ಜನ್ಮದ ಕರ್ಮ ಕಳೆಯೋವರೆಗೂ ನಮಗೆ ಒಳ್ಳೆಯದಾಗಲ್ಲ. ಹಾಗಂತ ನಾವು ಯಾವುದೇ ದೇವ್ರ ಪೂಜೆ ಮಾಡ್ದೇನೆ, ಗುರು ಹಿರಿಯರನ್ನು ಗೌರವಿಸ್ದೇನೆ, ಒಳ್ಳೆಯ ಕೆಲಸ ಮಾಡ್ದೇನೆ ಆ ಪಾಪ ಕರ್ಮನೂ ಕಳೆಯಲ್ಲ. ನಮ್ಮ ಪುಣ್ಯದ ಫಲ ಬರಬೇಕು, ನಮ್ಮ ಪಾಪ ಕರ್ಮ ಕಳಿಬೇಕು ಅಂತಂದರೆ ನಾವು ಒಳ್ಳೆಯ ಕೆಲಸ ಮಾಡಬೇಕು, ಪೂಜೆಗಳು ಮಾಡಬೇಕು, ಗುರು ಹಿರಿಯರಿಗೆ ಮರ್ಯಾದೆ ಕೊಡಬೇಕು. ಆದಷ್ಟು ನಮ್ಮ ನಡತೆ ಸನ್ನಡತೆಯಾಗಿರಬೇಕು, ಒಳ್ಳೆಯದ ಕಡೆ ನಮ್ಮ ಮನಸ್ಸಿರಬೇಕು. ಹಣೆ ಬರದಲ್ಲಿ ಏನು ಆಗುತ್ತೋ ಅದು ಆಗಲಿ ಶಿವನೇ ಅಂತ ಅಂದ್ಕೊಂಡು ಒಳ್ಳೆಯ ಕೆಲಸ ಮಾಡೋಕ್ಕೆ ಮುಂದೋಗಬೇಕು. ಹಾಗೆಯೇ ಶ್ರೀ ಗುರು ರಾಘವೇಂದ್ರ ಧ್ಯಾನ ಮಾಡಿ ರಾಯರ ನಾಮಲೇಖನ ಬರೆದೆ. ಇವತ್ತು ಮನೆಯಲ್ಲಿ ಏನೇನು ಕೆಲಸ ಇರುತ್ತೋ ಎಲ್ಲ ಕೆಲಸ ಮಾಡಿ ಗುರು ರಾಘವೇಂದ್ರ ಸ್ವಾಮಿಗಳ ಆರಾಧನೆ ಮಾಡಿ ದೇವ್ರ ಪೂಜೆ ಮುಗಿಸಿ ಸಂಜೆ ಆದಮೇಲೆ ನಾನು ಮಠಕ್ಕೆ ಹೋಗಿ ಬಂದೆ. ಮಠದಲ್ಲಿ ತುಂಬ ಜನರಿದ್ದರು. ಹಾಗೆಯೇ ಮಠದಲ್ಲಿ ಗುರುಗಳ ಆಶೀರ್ವಾದ ತಗೊಂಡು ಮನೆಗೆ ಬಂದೆ. ರಾಘವೇಂದ್ರ ಸ್ವಾಮಿ ಮಠಕ್ಕೆ ಹೋಗಿ ಮನೆಗೆ ಬರೋಷ್ಟೊತ್ತಿಗೆ ನನಗೊಂದು ಆಶ್ಚರ್ಯ ಕಾದಿತ್ತು. ಏನಪ್ಪ ಅಂತಂದರೆ, ಬೆಳಗ್ಗೆ ಪೂಜೆ ಮಾಡಬೇಕಾದ್ರೆ ರಾಘವೇಂದ್ರ ಸ್ವಾಮಿ ಫೋಟೋಕ್ಕೆ ನಾನು ನಮ್ಮ ಹೂವಿನ ಗಿಡದಲ್ಲಿ ಬೆಳೆದಿರೋ ದಾಸವಾಳದ ಹೂವನ್ನೇ ಹಚ್ಚಿದ್ದೆ. 2 ಹೂವು ಹಚ್ಚಿದ್ದೆ. ಮನೆಗೆ ಬರೋಷ್ಟೊತ್ತಿಗೆ ಒಂದು ಹೂ ಪ್ರಸಾದವಾಗಿ ಕೆಳಗಡೆ ಇತ್ತು. ತುಂಬ ಖುಷಿಯಾಯಿತು. ನನಗೇನೂ ಇಲ್ಲ, ನನ್ನ ಪೂಜೆ ನಿಮಗಿಷ್ಟ ಆಯಿತಾ ಗುರುಗಳೇ ಅಂತ ಕೇಳಿದ್ದೆ. ಬೆಳಗ್ಗೆಯಿಂದ ವೇಟ್ ಮಾಡ್ತಾನೇ ಇದ್ದೆ, ಯಾವುದೇ ಸೂಚನೆ ಗುರುಗಳಿಂದ ಬರಲಿಲ್ಲ. ನನ್ನ ಪೂಜೆ ಇಷ್ಟ ಆಗಿದೆನೋ ಇಲ್ವೋ ಗುರುಗಳಿಗೆ, ನಾನು ತುಂಬ ಭಕ್ತಿಯಿಂದ ನಡ್ಕೋತಾ ಇದ್ದೀನಿ ಅಂತ ಮನಸ್ಸಲ್ಲೇ ಅನ್ಕೋತಾ ಇದ್ದೆ. ಆದರೆ ದೇವಸ್ಥಾನಕ್ಕೆ ಹೋಗಿ ಮನೆಗೆ ಬರೋಷ್ಟೊತ್ತಿಗೆ ಆ ದಾಸವಾಳದ ಹೂವು ಪ್ರಸಾದವಾಗಿ ನನಗೆ ಸಿಕ್ತು. ನಂಬಿಕೆ ಇರಬೇಕು, ನಂಬಿಕೆ ಇದ್ದರೆ ಮಾತ್ರ ಎಲ್ಲ ಸಾಧ್ಯ. ನಂಬಿಕೆ ಇಲ್ಲ ಅಂದರೆ ಏನೂ ಆಗಲ್ಲ.